ತುಂಬ ಚೆನ್ನಾಗಿದೆ, ತುಂಬ ಇಷ್ಟ ಕೂಡ. ಈ ಯೆಲ್ಲೋ ಸ್ಯಾರಿ ಇದರ ಬ್ಲೌಸ್ ಡಿಸೈನ್ಸ್ ಅಂತೂ ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಗಿತ್ತು. ತುಂಬ ಗ್ರ್ಯಾಂಡಾಗಿ ಕೂಡ ಕಾಣಿಸ್ತಾ ನೋಡಿ. ಈ ಥರ ಡಿಸೈನ್ ಇಟ್ಟಿದ್ದೀನಿ, ಈ ಥರ ಡಿಸೈನ್ ಮಾಡಿದ್ದೀನಿ. ಎಲ್ರಿಗೂ ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತಾ ಇದ್ದೇನೆ. ನಾನು ಕೂಡ ತುಂಬ ಚೆನ್ನಾಗಿದ್ದೇನೆ. ಇವತ್ತಿನ ಈ ವಿಡಿಯೋದಲ್ಲಿ ಹೆಣ್ಮಕ್ಳಿಗಂತೂ ತುಂಬ ಇಂಟ್ರೆಸ್ಟ್ ಆಗಿರುವಂತಹ ವಿಡಿಯೋವನ್ನು ಶೇರ್ ಮಾಡ್ತಾ ಇದ್ದೇನೆ. ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ವಿಡಿಯೋ ನಿಮಗೂ ಇಷ್ಟ ಆಗ್ಬೋದು. ಇನ್ ಕೇಸ್ ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಪ್ಲೀಸ್ ಲೈಕ್ ಮಾಡಿ, ನಿಮ್ಮ ವ್ಯಾಲ್ಯೂಯೇಬಲ್ ಸಜೆಷನನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಯಾರಾದರೂ ಫಸ್ಟ್ ಟೈಮ್ ನನ್ನ ಈ ವಿಡಿಯೋವನ್ನು ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋವನ್ನು ಪೂರ್ತಿ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೇನೆ. ಇವತ್ತಿನ ಈ ವಿಡಿಯೋದಲ್ಲಿ ನಾನು ನನ್ನ ಕೆಲವೊಂದಿಷ್ಟು ಬ್ಲೌಸ್ ಡಿಸೈನ್ಸನ್ನು, ನಾನೇ ಸ್ಟಿಚ್ ಮಾಡಿರುವಂತಹ ಬ್ಲೌಸ್ ಡಿಸೈನ್ಸನ್ನು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೇನೆ. ಇವಾಗ ಬೇರೆ ಇನ್ನು ಮಾರ್ಚ್, ಏಪ್ರಿಲ್, ಮೇಯಲ್ಲಿ ಮದುವೆ ಸೀಸನ್ ಇಲ್ಲ ಫಂಕ್ಷನ್ ಸೀಸನ್ಸ್ ಸ್ಟಾರ್ಟ್ ಆಗ್ತಾ ಇದೆ. ಈ ಥರದ ಬ್ಲೌಸ್ ಡಿಸೈನ್ಸನ್ನು ನಿಮ್ಮ ಜೊತೆ ಶೇರ್ ಮಾಡಿದರೆ ಇನ್ ಕೇಸ್ ನಿಮಗೇನಾದರೂ ಬ್ಲೌಸ್ ಡಿಸೈನ್ಸ್ ನೀವೇನಾದರೂ ಹುಡುಕ್ತಾ ಇದ್ದರೆ ನಿಮಗೆ ಹೆಲ್ಪ್ ಆಗ್ಬೋದು ಅನ್ನೋ ಕಾರಣಕ್ಕೆ ಈ ವಿಡಿಯೋವನ್ನು ನಾನು ಶೇರ್ ಮಾಡ್ತಾ ಇದ್ದೇನೆ. ಬನ್ನಿ ಹಾಗಿದ್ರೆ ತಡ ಮಾಡದೆ ನಾನು ಯಾವ್ಯಾವ ಥರದ ಬ್ಲೌಸ್ ಡಿಸೈನ್ಸನ್ನು, ಇದು ನನಗೇನೆ ಸ್ಟಿಚ್ ಮಾಡಿರೋದು, ಯಾವೆಲ್ಲ ಡಿಸೈನ್ಸ್ ಇದೆ ಅಂತ ನೋಡ್ಕೊಂಡು ಬರೋಣ. ನೋಡಿ, ಇಷ್ಟೊಂದು ಬ್ಲೌಸು ಸಾರಿ ಇಲ್ಲದೆ ಆಲ್ಟರ್ನೇಟಿವ್ ಸ್ಯಾರೀಸನ್ನು ನಾನು ಹಾಕ್ಕೊಳ್ತೀನಿ. ಸೊ ಅದಕ್ಕೆ ಸ್ಟಿಚ್ ಮಾಡಿರುವಂಥದ್ದು. ಅಂದರೆ ನಾನು ಫ್ಯಾಷನ್ ಡಿಸೈನ್ ಕ್ಲಾಸಿಗೆ ಹೋಗ್ತಾ ಇದ್ದೆಲ್ಲ, ಆವಾಗ ಕೆಲವೊಂದು ಸ್ಟಿಚ್ ಮಾಡಿದ್ದು ಕೂಡ ಇದೆ. ನಾನು ಫಸ್ಟ್ ಬ್ಲೌಸ್ ಸ್ಟಿಚ್ ಮಾಡಿದ್ದು ಇದೆ ನೋಡಿ, ಕಲಂಕಾರಿ ಅಂತ ತುಂಬ ಟ್ರೆಂಡಿಂಗಲ್ಲಿತ್ತಿದು. ಇದು ನೋಡಿ, ಈ ಥರ ಬೋಟ್ ನೆಕ್ ಇಟ್ಟು ನೆಕ್ಸ್ಟ್ ಸಿಂಪಲ್ ಆಗಿ ಈ ಥರದ ಒಂದು ಡಿಸೈನ್ ಇಟ್ಕೊಂಡಿದ್ದೇನೆ. ಸ್ಲೀವ್ಸ್ ಅಷ್ಟೇ, ಹಾಫ್ ಸ್ಲೀವು. ನೆಕ್ಸ್ಟ್ ಸ್ಲೀವಿಗೆ ಒಂದು ಪೆಟಲ್ ಥರ ಡಿಸೈನ್ ಇಟ್ಕೊಂಡಿದ್ದೇನೆ. ಫ್ರಂಟಿಗೆ ನಾರ್ಮಲ್ ಆಗಿ you cut ಕೊಟ್ಟಿದ್ದೇನೆ. ಇದು ನಮ್ಮದು ಪ್ಲೇನ್ ಸ್ಯಾರೀಸ್ಗೆಲ್ಲ ಹಾಕ್ಬೋದು. ಇದಕ್ಕೆ ಅಂತ ಸಪ್ರೇಟ್ ಸ್ಯಾರಿ, ಇದ್ರ ಜೊತೆ ಇರುವ ಸ್ಯಾರಿ ಬಂದಿಲ್ಲ. ಇದು ಕಟ್ ಪೀಸ್ ತಗೊಂಡು ನಾನು ಸ್ಟಿಚ್ ಮಾಡಿರುವಂಥದ್ದು. ನೋಡಿ, ಈ ಥರ ಇದೆ ಡಿಸೈನ್ಸ್. ಬ್ಲೌಸು ಕಲರ್ ಅಂತೂ ತುಂಬ ಚೆನ್ನಾಗಿದೆ, dark orange. Next blouse design ಇದು boat neck with cups stitch ಮಾಡಿರುವಂಥದ್ದು. ನೋಡಿ, ವಿತ್ ಪೈಪಿಂಗ್ ಕೊಟ್ಟಿದ್ದೇನೆ. ಪೈಪಿಂಗ್ ಕೊಟ್ಟಿರೋದ್ರಿಂದ ಬ್ಲೌಸಿನ ಒಂದು ಗೆಟಪ್ಪೇ ಚೇಂಜ್ ಆಗಿದೆ ಅಂತ ಹೇಳ್ಬೋದು. ನೆಕ್ಸ್ಟ್ ಇದು ಸ್ಲೀವ್ ಬಂದ್ಬಿಟ್ಟು ಹಾಫ್ ಸ್ಲೀವು. ಬ್ಯಾಕಲ್ಲೂ ಅಷ್ಟೇ ಪೈಪಿಂಗ್ ಕೊಟ್ಟಿದ್ದೀನಿ. ನೋಡಿ, ಈ ಥರದ್ದೊಂದು ಪೆಟಲ್ ಡಿಸೈನ್ ಕೊಟ್ಟು ಮಿಡ್ಲಲ್ಲಿ ಒಂದು ಬಟನ್ ಕೊಟ್ಟಿದ್ದೀನಿ. ಇದಕ್ಕೂ ಅಷ್ಟೇ ನಾನು ಒಂದು ಬ್ಲೂ ಕಲರ್ದು ಸ್ಯಾರಿನ ಮ್ಯಾಚ್ ಮಾಡಿ ಉಟ್ಕೊಳ್ತಾ ಇರೋದು. ಇದು ತುಂಬ ಚೆನ್ನಾಗಿ ಗ್ರ್ಯಾಂಡಾಗಿ ಕಾಣಿಸುತ್ತೆ. ನನ್ನ ಪಕ್ಕದಲ್ಲಿ ಫೋಟೋವನ್ನು ಅಟ್ಯಾಚ್ ಮಾಡಿರ್ತೀನಿ. ನೆಕ್ಸ್ಟ್ ಒನ್ ಬಂದುಬಿಟ್ಟು ಇದು ಅಷ್ಟೇ ನೋಡಿ, ಈ ಥರ ಡಿಸೈನ್ ಮಾಡಿದ್ದೀನಿ. ಈ ಡಿಸೈನನ್ನು ನಾನು ಸಪ್ರೇಟಾಗಿ ಹೆಮ್ ಮಾಡಿರೋದು. ಇಲ್ಲಿಂದ ಲಾಸ್ಟ್ ಈ ಥರ ಡಿಸೈನ್ಗೆ ಫುಲ್ ಹೆಮ್ ಮಾಡಿರೋದು. ಇದು ಶಾರ್ಟ್ ಸ್ಲೀವು. ನೆಕ್ಸ್ಟ್ ಫ್ರಂಟಲ್ಲಿ ಇದು ಪ್ರಿನ್ಸಸ್ ಕಟ್ ಕೊಟ್ಟಿದ್ದೀನಿ ವಿತ್ ಬೆಲ್ಟ್. ನೋಡಿ, ಈ ಥರ ಮಿಡ್ಲಲ್ಲಿ ಈ ಥರ ಕಟ್ ಮಾಡಿ ಪ್ರಿನ್ಸಸ್ ಕಟ್ ಡಿಸೈನ್ ಕೊಟ್ಟು ಇಲ್ಲಿ ಬೆಲ್ಟ್. ಸೊ ಇದಕ್ಕೂ ಅಷ್ಟೇ ಇದರದೇ ಆದ ಸಾರಿ ಇಲ್ಲ, ನಾನು ಜೊತೆ ಮಾಡಿ ಬೇರೆ ಕಲರ್ನ ಸಾರಿಯನ್ನು ಮ್ಯಾಚ್ ಮಾಡಿ ಉಟ್ಕೊಳ್ತಾ ಇರೋದು. ನೆಕ್ಸ್ಟ್ ಒನ್ ಇದು ಡಾರ್ಕ್ ಗ್ರೀನು, ಬಟ್ ವಿಡಿಯೋದಲ್ಲಿ ಸ್ವಲ್ಪ ಚೇಂಜಸ್ ಬರ್ತಾ ಇದೆ. ಫ್ರಂಟ್ ಪ್ರಿನ್ಸಸ್ ಕಟ್ ಕೊಟ್ಟು ಇಲ್ಲಿ boat neck with cups, sleeves half sleeve, ಸ್ಲೀವಿಗೆ ಒಂದು ಈ ಥರದ ಡಿಸೈನ್ ಕೊಟ್ಟಿದ್ದೇನೆ. ಈ ಥರದ ಡಿಸೈನ್ ನಾನು ಬ್ಯಾಕಿಗೆ ಇಟ್ಟಿದ್ದೀನಿ, ತೋರಿಸ್ತೀನಿ. ಅದಕ್ಕೋಸ್ಕರ ಮ್ಯಾಚ್ ಆಗಲಿ ಅಂತ ಸ್ಲೀವ್ಸಿಗೂ ಈ ಥರದ ಒಂದು ಡಿಸೈನ್ ಇಟ್ಟು ಇಲ್ಲಿಗೊಂದು ಬಟನ್ ಇಟ್ಟಿದ್ದೀನಿ. ನೋಡಿ ನೋಡಿ ಈ ಥರ ಡಿಸೈನ್ ಇಟ್ಟಿದ್ದೀನಿ, ಇದು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸ್ಲೀವ್ ಡಿಸೈನು ಈ ಥರ ಸ್ಟಿಚ್ ಮಾಡಿದ್ದು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಮಿಡ್ಲಲ್ಲಿ ಈ ಥರ ಒಂದು ಬಟನ್ ಇಟ್ಕೊಂಡಿದ್ದೀನಿ. ನೋಡಿ, ಈ ಥರ ಬ್ಯಾಕ್ ಡಿಸೈನ್ ಇಟ್ಕೊಂಡಿದ್ದು, ಮಿಡ್ಲಲ್ಲಿ ಡಿಸೈನ್ ಮತ್ತು ಬಟನ್ ಇಟ್ಟಿರೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದು ಮತ್ತು ಇದು ನನ್ನ ಅಕ್ಕ ಮತ್ತು ತಂಗಿಗೆ ಅಂತ ಸ್ಟಿಚ್ ಮಾಡಿದ್ದು. ಬಟ್ ಇವಾಗ ಅವರು ಸ್ವಲ್ಪ ದಪ್ಪ ಆಗಿರೋದ್ರಿಂದ ಅವ್ರಿಗೆ ಆಗ್ತಾ ಇಲ್ಲ. ಸೊ ಎರಡೂ ಬ್ಲೌಸ್ ಕೂಡ ನನಗೆ ಸಿಕ್ಕಿದೆ, ಎರಡು ಸೇಮ್. ಇಲ್ಲಿ ಮಾತ್ರ ಸ್ವಲ್ಪ ನೋಡಿ, ಇಲ್ಲಿ ನೋಡಿ ಸ್ವಲ್ಪ ಡಿಸೈನ್ ಒಂದು ಸ್ವಲ್ಪ ಇಲ್ಲಿ ಬೇರೆ ಮಾಡ್ಕೊಂಡಿದ್ದೇನೆ. ಈ ಥರದ ಡಿಸೈನನ್ನು ಇಲ್ಲಿ ಕೂಡ ನಾನು ಸ್ಟಿಚ್ ಮಾಡಿದ್ದು. ಬೇರೆ ಅದೆಲ್ಲ ಆ್ಯಸ್ ಯೂಶ್ವಲ್, ಅದೇ ಲಾಸ್ಟ್ ನಾನು ತೋರಿಸಿದೆಲ್ಲ ಗ್ರೀನಿಂದು ಅದೇ ಥರ. ಇದು ಸ್ಲೀವ್ಸ್ ಕೂಡ ಅದೇ ಥರ, ಫ್ರಂಟ್ ಕೂಡ boat neck, princess cut, cups ಎಲ್ಲ ಆ್ಯಸ್ ಯೂಶ್ವಲ್ ಅದೇ ಥರ ಇಟ್ಟಿದ್ದೀನಿ. ಅಂದರೆ ಇಬ್ಬರಿಗೂ ಸೇಮ್ ಒಂದೇ ಥರ ಬೇಕು ಅಂತ ಹೇಳಿದರು, ಹಾಗಾಗಿ ಸೇಮ್ ಒಂದೇ ಥರದ್ದು ಕಟ್ ಪೀಸ್ ತೊಗೊಂಡು ಸ್ಟಿಚ್ ಮಾಡಿರೋದು. ನೆಕ್ಸ್ಟ್ ಬ್ಲೌಸ್ ಬಂದುಬಿಟ್ಟು ಇದು ನೋಡಿ, ಈ ಥರ boat neck with princess cut, ಆಮೇಲೆ ಕಪ್ಸ್ ಕೂಡ ಇಟ್ಕೊಂಡಿದ್ದೇನೆ ಈ ಥರದ್ದು, ಹಾಫ್ ಸ್ಲೀವು. ಬಟ್ ಇಲ್ಲಿ ನೋಡಿ ಪೆಟಲ್ ಶೇಪ್ ಇಟ್ಕೊಂಡು ಇದಕ್ಕೆ ನೆಟ್ಟೆಡ್ ಸ್ಟಿಚ್ ಮಾಡ್ಕೊಂಡಿದ್ದೇನೆ. ನೋಡಿ ಇಲ್ಲಿ ಅಂಬ್ರೆಲಾ ಡಿಸೈನ್ ಬಂದು ತುಂಬ ಚೆನ್ನಾಗಿ ತುಂಬ ಗ್ರ್ಯಾಂಡಾಗಿ ಕೂಡ ಕಾಣಿಸ್ತಾ ಇದೆ. ಸೊ ಈ ಥರದ್ದು ನನಗೆ ಇದು ನಾನು ಆ್ಯಕ್ಚುಲಿ ಫ್ಯಾಷನ್ ಡಿಸೈನ್ ಕ್ಲಾಸಿಗೆ ಹೋಗಬೇಕಿದ್ರೆ ಸ್ಟಿಚ್ ಮಾಡಿರುವಂಥದ್ದು. ಈ ಡಿಸೈನ್ ಸ್ಟಿಚ್ ಮಾಡಬೇಕಿದ್ರೆ ನಂದು ಸ್ಟಿಚಿಂಗ್ ಮ್ಯಾಮು ತುಂಬ ಹೆಲ್ಪ್ ಮಾಡಿದ್ದಾರೆ. ಸೊ ಅವರಿಂದ ಈ ಥರದ ಒಂದು ಚೆನ್ನಾಗಿರುವಂತಹ ಬ್ಲೌಸನ್ನು ನಾನು ರೆಡಿ ಮಾಡ್ಕೊಂಡಿರೋದು. ತುಂಬ ಚೆನ್ನಾಗಿ ಕೂಡ ಹೇಳ್ಕೊಟ್ಟಿದ್ರು. ಈ ವಿಡಿಯೋದ ಮೂಲಕ ಅವರಿಗೆ ತುಂಬ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಮೋಸ್ಟ್ಲಿ ನನ್ನ ವೀಡಿಯೋಸನ್ನು ಅವರು ನೋಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ, ಗೊತ್ತಿಲ್ಲ. ಸೊ ಮ್ಯಾಮ್ ತುಂಬ thanks, ಎಷ್ಟು ಚೆನ್ನಾಗಿರುವಂತಹ ಡಿಸೈನನ್ನು ನನಗೆ ಹೇಳ್ಕೊಟ್ಟು ನಾನು ಇವಾಗ ಸ್ವಲ್ಪ ಪ್ರೊಫೆಷನಲ್ ಆಗಿ ಸ್ಟಿಚ್ ಮಾಡ್ತಾ ಇರೋದಕ್ಕೆ ಕಾರಣ ನೀವೇ. So thank you so much ma'am. Cut piece ತಗೊಂಡು ಸ್ಟಿಚ್ ಮಾಡಿರುವಂತಹ ಬ್ಲೌಸ್ ಡಿಸೈನ್ಸ್ ಅಷ್ಟೇ ಇರೋದು ನನ್ನ ಹತ್ರ. ನೆಕ್ಸ್ಟ್ ನಾನು ಸ್ಯಾರಿ ಜೊತೆ ಬಂದಿರುವಂತಹ ಬ್ಲೌಸನ್ನು ಯಾವ ಥರ ಡಿಸೈನ್ ಮಾಡಿದ್ದೇನೆ ಅಂತ ನೆಕ್ಸ್ಟ್ ತೋರಿಸ್ತೀನಿ, ಬನ್ನಿ.
ಫಸ್ಟ್ ಒನ್ ಈ ಥರ ಸ್ಯಾರಿ. ಇದು ನನ್ನ ಮೈದ್ನನ ಎಂಗೇಜ್ಮೆಂಟಿಗೆ ಅಂತ ತೆಗೆದಿರೋದು, ಒಂದೇ ಸಲ ಉಟ್ಟಿರೋದು. ಈ ಸ್ಯಾರಿದು ಬ್ಲೌಸ್ ಕಲರ್ ಬಂದುಬಿಟ್ಟು ಈ ಥರ ನೋಡಿ. ಇದಕ್ಕೆ ನಾನು ಪ್ಯಾಚ್ ವರ್ಕ್ ಡಿಸೈನ್ ಮಾಡಿದ್ದು. ಇದು ನಾನು ಎಕ್ಸ್ಟ್ರಾ ಈ ಥರ ಪೀಚ್ ಕಲರ್ ಇದೆಯಲ್ಲ, ಪೀಚ್ ಕಲರ್ದು ಎಕ್ಸ್ಟ್ರಾ ಪೀಸ್ ತಗೊಂಡು ಇದಕ್ಕೆ ಮ್ಯಾಚ್ ಮಾಡಿ ಪ್ಯಾಚ್ ವರ್ಕ್ ಕೊಟ್ಟಿರೋದು. ಸ್ಲೀವ್ಸ್ ಬಂದು ಈ ಥರ ನೋಡಿ. ಇದರದ್ದು ಸೈಡಲ್ಲಿ ಬಾರ್ಡರನ್ನು ಕಟ್ ಮಾಡಿ ನೆಕ್ಸ್ಟ್ ಪೈಪಿಂಗ್ ಇಟ್ಟು ಆಮೇಲೆ ವಾಪಸ್ ಬಾರ್ಡರನ್ನು ಅಟ್ಯಾಚ್ ಮಾಡಿರೋದು. ಸೊ ತುಂಬ ಚೆನ್ನಾಗಿ ಬಂದಿತ್ತು. ಆ್ಯಕ್ಚುಲಿ ಪೈಪಿಂಗನ್ನು ಇಲ್ಲಿ ಇಟ್ಕೊಳ್ಬೋದಿತ್ತು, ಬಟ್ ನಾನು ಸ್ವಲ್ಪ ಡಿಫ್ರೆಂಟ್ ಆಗಿರಲಿ ಅಂತ ಈ ಥರ ಇದೆರಡರ ಮಿಡ್ಲಲ್ಲಿ, ಅಂದರೆ ಪ್ಲೇನ್ ಮತ್ತು ಬಾರ್ಡರ್ ಇದೆಯಲ್ಲ ಅದರ ಮಿಡ್ಲಲ್ಲಿ ನಾನು ಈ ಥರ ಸ್ಟಿಚ್ ಮಾಡ್ಕೊಂಡಿರೋದು ನೋಡಿ. ಈ ಥರದ್ದು ಈ ಥರ ಪೆಟಲ್ ಥರ ಎರಡು ಡಿಸೈನ್ ಪೆಟಲ್ ಥರ ಹಾಕ್ಕೊಂಡು ಮಿಡ್ಲಲ್ಲಿ ಈ ಥರ ಸ್ಟೋನ್ ಇಟ್ಕೊಂಡಿದ್ದೀನಿ, ಗೋಲ್ಡನ್ ಸ್ಟೋನು. ಸೊ ತುಂಬ ಚೆನ್ನಾಗಿ ಬಂದಿತ್ತು. ಇದನ್ನು ಈ ಥರ ತೋರಿಸೋದಕ್ಕಿಂತ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ನೆಕ್ಸ್ಟ್ ಈ ಥರದ್ದೊಂದು ಹ್ಯಾಂಗಿಂಗ್ ಕೂಡ ಇಟ್ಕೊಂಡಿದ್ದೀನಿ ನೋಡಿ. ಮಿಡ್ಲಲ್ಲಿ ಈ ಥರ ಒಂದು ರೋಸ್ನ ಪೆಟಲ್ಸನ್ನು ಸ್ಟಿಚ್ ಮಾಡಿದ್ದೇನೆ. ಓವರ್ ಆಲು ಈ ಥರ ಇದೆ. ಫ್ರಂಟಲ್ಲಿ ಆ್ಯಸ್ ಯೂಶ್ವಲ್ ನಾರ್ಮಲ್ ಆಗಿ ನಾವು ಸ್ಟಿಚ್ ಮಾಡ್ತೀವಲ್ಲ, you cut ತಗೊಂಡು ಆ ಥರ ಸ್ಟಿಚ್ ಮಾಡಿರೋದು. ನನಗೆ ಇದು ಡಿಸೈನ್ ಅಂತೂ ಸಿಕ್ಕಾಪಟ್ಟೆ ಇಷ್ಟ ಆಗಿತ್ತು. ನಾನು ಫೋಟೋ ನೋಡಿ ಇದರದ ಡಿಸೈನನ್ನು ಸ್ಟಿಚ್ ಮಾಡಿದ್ದು. ನೆಕ್ಸ್ಟ್ ಒನ್ ಬಂದುಬಿಟ್ಟು ಈ ಸ್ಯಾರಿ. ಇದು ನನ್ನ ಹತ್ರ, ಅಕ್ಕನ ಹತ್ರ ಮತ್ತು ತಂಗಿ ಹತ್ರ ಸೇಮ್ ಒಂದೇ ಟೈಪ್ ಇದೆ. ನೋಡಬೇಕು. ನೆಕ್ಸ್ಟ್ ಇದು ಕೂಡ ಅಷ್ಟೇ, ನಾನು ಒಂದಾ ಎರಡು ಸಲ ಏನಷ್ಟೇ ಉಟ್ಕೊಂಡಿರೋದು. ನೆಕ್ಸ್ಟ್ ಫಂಕ್ಷನ್ ಸೀಸನ್ ಅಲ್ವಾ, ನಾವು ಮೂವರು ಒಂದೇ ಫಂಕ್ಷನ್ಗೆ ಎಲ್ಲಿಗಾದ್ರೂ ಹೋಗಬೇಕಿದ್ರೆ ಈ ಸ್ಯಾರಿಯನ್ನು ಉಟ್ಕೊಂಡು ಹೋಗಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಈ ಸ್ಯಾರಿಗೆ ಬ್ಲೌಸು ಈ ಥರ ಇದೆ, ಪ್ಲೇನ್ ಇತ್ತು. ಸೊ ಪ್ಲೇನ್ಗಿಂತ ಈ ಥರ ಏನಾದರೂ ವರ್ಕ್ ಮಾಡೋಣ ಅಂತ ಅಂದ್ಕೊಂಡು ನೋಡಿ ಈ ಥರದ್ದು ವರ್ಕ್ ಮಾಡಿದ್ದೀನಿ. ನೋಡಿ ಈ ಥರ ಇದೆ. ಇದರದ್ದು ಸ್ಲೀವ್ಸು ಇಷ್ಟು ಹಾಫ್ ಸ್ಲೀವು. ಇದಕ್ಕೆಲ್ಲ ಪೈಪಿಂಗ್ ಎಲ್ಲ ಏನು ಇಟ್ಕೊಂಡಿಲ್ಲ. ಹ್ಯಾಂಗಿಂಗಿಂದು ಈ ಥರ ಡಬಲ್ ಇಟ್ಕೊಂಡಿದ್ದೇನೆ. ನೆಕ್ಸ್ಟ್ ನಾರ್ಮಲ್ ಫ್ರಂಟಲ್ಲಿ ನಾರ್ಮಲ್ you cut ಕೊಟ್ಟು ಸ್ಟಿಚ್ ಮಾಡಿದ್ದು. ನೆಕ್ಸ್ಟ್ ಈ ಸ್ಯಾರಿ ಯೆಲ್ಲೋ ಸ್ಯಾರಿ. ಇದರ ಬ್ಲೌಸ್ ಡಿಸೈನ್ಸ್ ಅಂತೂ ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಗಿತ್ತು. ಇದರದ್ದು ಫೋಟೋಸ್ ಇದೆ, ನಾನು ಪಕ್ಕದಲ್ಲಿ ಅಟ್ಯಾಚ್ ಮಾಡ್ತೀನಿ. ಯಾವ ಥರ ಬಂದಿದೆ ಅಂತ ನೀವು ಕೂಡ ನೋಡಿ ಕಮೆಂಟ್ ಮಾಡಿ. ಈ ಸ್ಯಾರಿಗೆ ಬ್ಲೌಸ್ ಪೀಸು ಇದೆ ಯೆಲ್ಲೋ ಕಲರೇ ನೋಡಿ, ಸ್ವಲ್ಪ ಡಾರ್ಕ್ ಯೆಲ್ಲೋ ಇದೆ ಸ್ಯಾರಿಗಿಂತ. ಸ್ಯಾರಿಯಲ್ಲಿ ಈ ಥರ ಯೆಲ್ಲೋ ಮತ್ತು ರೆಡ್ ಕಾಂಬಿನೇಷನ್ ಇದೆಯಲ್ಲ, ಸೊ ಅದಕ್ಕೆ ನಾನು ಪ್ಯಾಚ್ ವರ್ಕ್ ನೋಡಿ ಈ ಥರ ರೆಡ್ ಇಟ್ಕೊಂಡಿದ್ದೇನೆ.
ನೋಡಿ, ರೆಡ್ ಇಟ್ಕೊಂಡು ರೆಡ್ಡಿಂದು ಈ ಬಟನನ್ನು ನಾನೇ ಓನಾಗಿ ಡಿಸೈನ್ ಮಾಡಿದ್ದು. ನನ್ನ ಹತ್ರ ಬಟನ್ ಮೇಕರ್ ಅಂತ ಒಂದು ಮೆಷಿನ್ ಇದೆ. ಸೊ ನಾನೇ ಓನಾಗಿ ಇಲ್ಲಿ ಬಟನನ್ನು ಈ ಥರ ರೆಡಿ ಮಾಡಿದ್ದು. ಅಂದರೆ ರೆಡ್ ನಮ್ಮ ಹತ್ರ ಯಾವ ಥರ ಯಾವ ಕಲರ್ನ ಬಟನ್ ಬೇಕು ಆ ಬಟನನ್ನು ನಾವು ರೆಡಿ ಮಾಡ್ಕೋಬೋದು. ಸೊ ಇಲ್ಲಿ ನಾನು ರೆಡ್ ಬೇಕಾಗಿತ್ತು ನನಗೆ, ಸೊ ರೆಡ್ ಬಟನನ್ನು ಅಟ್ಯಾಚ್ ಮಾಡಿದ್ದೀನಿ. ಈ ಥರನೇ ನಾನು ಸ್ಲೀವ್ಗೂ ಕೂಡ ಪ್ಯಾಚ್ ವರ್ಕ್ ಡಿಸೈನ್ ಮಾಡಿದ್ದೀನಿ. ನೋಡಿ, ಇದು ಸ್ವಲ್ಪ ಐರನ್ ಇಲ್ಲದೆ ಅಷ್ಟೊಂದು ನೀಟಾಗಿ ನಿಲ್ತಾ ಇಲ್ಲ, ಬಟ್ ನಾವು ಈ ಬ್ಲೌಸನ್ನು ಹಾಕೊಂಡಾದ್ಮೇಲೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಇಲ್ಲಿ ಕೂಡ ಬಟನ್ ಇಟ್ಕೊಂಡಿದ್ದೀನಿ. ಅದೇ ಥರ ಬ್ಯಾಕಲ್ಲಿ ಕೂಡ ನೋಡಿ ಈ ಥರ. ನೋಡಿ, ಓವರ್ ಆಲ್ ಈ ಥರ ಇದೆ ಬ್ಲೌಸು. ಇದು ನಾನು ಹಿಡ್ಕೊಂಡ್ರೆ ಸ್ವಲ್ಪ ಅಷ್ಟೊಂದು ನೀಟಾಗಿ ಕಾಣಿಸ್ತಾ ಇಲ್ಲ, ಬಟ್ ನಾನು ಹಾಕೊಂಡಾದ್ಮೇಲೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಈ ಥರ ನಾನು ಎಕ್ಸ್ಟ್ರಾ ಪೆಂಡೆಂಟ್ ತಂದು ಇದನ್ನು ಹೆಮ್ಮಿಂಗ್ ಮಾಡಿರೋದು. ಇದು ನನಗೆ ತುಂಬ ಇಷ್ಟ ಆಗಿತ್ತು. ಸೊ ಪ್ಲೇನ್ ಬ್ಲೌಸಿಗಿಂತ ಈ ಥರ ಪ್ಯಾಚ್ ವರ್ಕ್ ಡಿಸೈನ್ ಮಾಡಿದರೆ ಲುಕ್ ವೈಸ್ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೆಕ್ಸ್ಟ್ ಆಮೇಲೆ ಇಲ್ಲಿ ಫ್ರಂಟಲ್ಲಿ ನೋಡಿ ರೆಡ್ ಪೈಪಿಂಗ್ ಕೂಡ ಇಟ್ಕೊಂಡಿದ್ದೀನಿ. ನಾರ್ಮಲ್, ಇದು ನಾರ್ಮಲ್ ಕಟೋರಿ ಬ್ಲೌಸು. ನೆಕ್ಸ್ಟ್ ಒನ್ ಈ ಸ್ಯಾರಿ, ಇದು ಸಿಂಪಲ್ ಸ್ಯಾರಿ. ಇದಕ್ಕೆ ಈ ಕಲರ್ದು ಬ್ಲೌಸ್ ಬಂದಿದೆ. ಇದು ಹಾಫ್ ಸ್ಲೀವು. ನೋಡಿ, ಈ ಥರ ಡಿಸೈನು. ಆಮೇಲೆ ಫ್ರಂಟಲ್ಲಿ ಆ್ಯಸ್ ಯೂಶ್ವಲ್ you cut ಕೊಟ್ಟಿದ್ದೀನಿ. ನೆಕ್ಸ್ಟ್ ಒನ್ನು ಈ ಸ್ಯಾರಿ, ಇದಕ್ಕೆ ಬ್ಲೌಸು ಈ ಥರ ಇದೆ. ನೋಡಿ, ಇದು ಈ ಥರ ನಾರ್ಮಲ್ ಆಗಿ ಈ ಡಿಸೈನ್ ಕೊಟ್ಟಿದ್ದೇನೆ. ನೋಡಿ, ಇಲ್ಲಿ ಒಂದು ಪೆಂಡೆಂಟ್ ಕೂಡ ಹಾಕಿದ್ದೀನಿ. ನೆಕ್ಸ್ಟ್ ಸ್ಲೀವ್, ಹಾಫ್ ಸ್ಲೀವು, ಸ್ಲೀವಿಗೆ ಈ ಥರ ಡಿಸೈನ್ ಮಾಡ್ಕೊಂಡಿದ್ದೀನಿ. ನೋಡಿ, ಇಲ್ಲಿ ಕೂಡ ಒಂದು ಬಟನ್ ಇಟ್ಕೊಂಡಿದ್ದೇನೆ. ಯೆಲ್ಲೋ ಕಲರಿಂದು ಒಂದು ಹ್ಯಾಂಗಿಂಗ್ ಕೂಡ ಇಟ್ಕೊಂಡಿದ್ದೇನೆ. ಫ್ರಂಟ್ ನಾರ್ಮಲ್ ಆಗಿ you cut ಕೊಟ್ಟು ಪೈಪಿಂಗ್ ಕೂಡ ಕೊಟ್ಟಿದ್ದೇನೆ. ನೆಕ್ಸ್ಟ್ ಒನ್ ಈ ಸ್ಯಾರಿ, ಇದು ಸಿಂಪಲ್ ಸ್ಯಾರಿ, ಬಟ್ ಬ್ಲೌಸು ಸ್ವಲ್ಪ ಗ್ರ್ಯಾಂಡಾಗಿ ಮಾಡ್ಕೊಂಡಿರೋದು, ಹಾಗಾಗಿ ತೋರಿಸೋಣ ಅಂತ ಅಂದ್ಕೊಂಡಿದ್ದು. ನೋಡಿ, ಈ ಥರ ಇದೆ ಸ್ಯಾರಿ, ಸಿಂಪಲ್ ಸ್ಯಾರಿ ಇದು. ವೈಟಿಗೆ ಆರೆಂಜಿಂದು ಡಿಸೈನ್ ಬಂದಿದೆ. ಸೊ ಹಾಗಾಗಿ ಬ್ಲೌಸ್ ಕೂಡ ಆರೆಂಜ್ ಕಲರಲ್ಲಿ ಬಂದಿದೆ. ಇದು ನೋಡಿ, ಬೋಟ್ ನೆಕ್ ಇಟ್ಕೊಂಡಿರೋದು, ಮಿಡ್ಲಲ್ಲಿ ಈ ಥರ ಡಿಸೈನ್ ಕೊಟ್ಟಿದ್ದೀನಿ, ವಿಂಡೋ ಥರ ಇದೆ. ನೆಕ್ಸ್ಟ್ ಇದು ಸ್ವಲ್ಪ ಹಾಫ್ ಸ್ಲೀವೇನೆ, ಸ್ಲೀವಿಗೇನು ಡಿಸೈನ್ ಕೊಟ್ಟಿಲ್ಲ, ಪ್ಲೇನು ಈ ಥರ ಇದೆ. ಬ್ಯಾಕ್ ಮಾತ್ರ ಇದು ಡಿಸೈನ್ ಕೊಟ್ಟಿರೋದು. ಮಿಡ್ಲಲ್ಲಿ ಒಂದು ಬಟನ್ ಕೂಡ ಅಟ್ಯಾಚ್ ಮಾಡಿದ್ದೀನಿ. ಇದು ರೆಡಿಮೇಡ್ ಬಟನು. ನೆಕ್ಸ್ಟ್ ಆಮೇಲೆ ಫ್ರಂಟಲ್ಲಿ ನಾರ್ಮಲು you cut ಕೊಟ್ಟಿರೋದು.
ನೆಕ್ಸ್ಟ್ ಸ್ಯಾರಿ, ಇದು ಸ್ಯಾರಿ ಫುಲ್ ಈ ಥರ ಇದೆ. ಇದರದ್ದು ಬ್ಲೌಸ್ ಬಂದುಬಿಟ್ಟು ಇದು ಆರೆಂಜೆ. ಇದಕ್ಕೆ ಇದು ನಾರ್ಮಲ್ ಡಿಸೈನು. ನಿಮಗೂ ಕೂಡ ನಾರ್ಮಲ್ ಸ್ಯಾರಿಗೆ ಈ ಥರದ ಡಿಸೈನ್ಸ್ ಯೂಸ್ ಆಗ್ಬೋದು ಅಂತ ಜಸ್ಟ್ ಶೇರ್ ಮಾಡ್ತಾ ಇದ್ದೇನೆ. ಆಮೇಲೆ ಹಾಫ್ ಸ್ಲೀವು, ಸ್ಲೀವಿಗೆಲ್ಲ ಏನು ನಾನು ಡಿಸೈನ್ ಮಾಡ್ಕೊಂಡಿಲ್ಲ, ಅಂದರೆ ಸಿಂಪಲ್ ಸ್ಯಾರಿ ಅಲ್ಲ, ಸೊ ಹಾಗಾಗಿ ನಾನು ಎಕ್ಸ್ಟ್ರಾ ಡಿಸೈನ್ ಎಲ್ಲ ಏನು ಕೊಟ್ಟಿಲ್ಲ. ನೆಕ್ಸ್ಟ್ ಇದು ಲಾಸ್ಟ್ ಡಿಸೈನ್. ಇದು ಈ ಸ್ಯಾರಿ ಇದು ತುಂಬ ಚೆನ್ನಾಗಿದೆ. ನಾನು ಲಾಸ್ಟ್ ಸ್ಯಾರಿ ತೋರಿಸಿದ್ದೆಲ್ಲ, ಈ ಸ್ಯಾರಿ ತೋರಿಸಿದ್ದೆಲ್ಲ ಇದರ ಥರ, ಇದರ ಮೆಟೀರಿಯಲ್ಲೇ ಸೇಮು, ತುಂಬ ಚೆನ್ನಾಗಿದೆ. ಸ್ಯಾರಿ ಬಂದುಬಿಟ್ಟು ನೋಡಿ ಈ ಥರ ಇದೆ. ತುಂಬ ಸಾಫ್ಟ್ ಆಗಿದೆ, ತುಂಬ ಚೆನ್ನಾಗಿ ನಿಲ್ಲುತ್ತೆ ಕೂಡ. ಒಂದ್ಸಲ ಐರನ್ ಮಾಡಿದ್ರು ಓಕೆ, ಐರನ್ ಮಾಡದಿದ್ರು ಓಕೆ, ಸ್ಯಾರಿ ಮಾತ್ರ ತುಂಬ ಚೆನ್ನಾಗಿ ನಿಲ್ಲುತ್ತೆ. ಇದರ ಡಿಸೈನ್ ಅಷ್ಟೇ, ಸ್ವಲ್ಪ ಸಿಂಪಲ್ ಸ್ಯಾರಿ ಆದರೂ ಗ್ರ್ಯಾಂಡಾಗಿ ಇಟ್ಕೊಂಡಿದ್ದೀನಿ ನೋಡಿ. ನನಗೆ ಈ ಡಿಸೈನ್ ಕೂಡ ಸಿಕ್ಕಾಪಟ್ಟೆ ಇಷ್ಟ. ಹ್ಯಾಂಗಿಂಗ್ ಕೂಡ ಅಷ್ಟೇ ಸ್ವಲ್ಪ ಡಿಫ್ರೆಂಟ್ ಆಗಿರಲಿ ಅಂತ ಸ್ವಲ್ಪ ಏನೋ ಟ್ರೈ ಮಾಡಿದ್ದೀನಿ ನೋಡಿ. ಈ ಥರ ಮೂರು ಕಾಂಬಿನೇಷನಲ್ಲಿ ಈ ಥರ ಹ್ಯಾಂಗಿಂಗನ್ನು ರೆಡಿ ಮಾಡಿ ಇಟ್ಕೊಂಡಿರೋದು. ಇದು ಇಲ್ಲಿ ಹ್ಯಾಂಗಿಂಗ್ ಇದು ಬಂದಿದೆಯಲ್ಲ ದಾರ, ಇದು ರೆಡಿಮೇಡ್ ತೊಗೊಂಡಿರೋದು. ಅಂದರೆ ಈ ಥರದ್ದು ರೆಡಿಮೇಡ್ ಬರುತ್ತಲ್ಲ, ಅದನ್ನು ಇಲ್ಲಿಗೆ ಅಟ್ಯಾಚ್ ಮಾಡಿರೋದು ನೋಡಿ ಇದು. ನೆಕ್ಸ್ಟ್ ಸ್ಲೀವ್ಸ್, ಹಾಫ್ ಸ್ಲೀವು ಇಲ್ಲಿ ಈ ಥರ, ಇದು ಸಪ್ರೇಟ್ ಪೀಸ್ ತಗೊಂಡು ಇದನ್ನು ಪ್ಲೀಟ್ಸ್ ಆಗಿ ಮಾಡಿ ಆಮೇಲೆ ಇದನ್ನು ಅಟ್ಯಾಚ್ ಮಾಡಿರೋದು. ಒಂದ್ಸಲ ತುಂಬ ಟ್ರೆಂಡಿಂಗಲ್ಲಿ ಇತ್ತಲ್ಲ ಇದು. ನೋಡಿ ಪೈಪಿಂಗ್ ಕೂಡ ಇಟ್ಟಿದ್ದೀನಿ. ಇಲ್ಲಿ ಡಿಸೈನ್ ನೋಡಿ ಈ ಥರ ಇದೆ. ಆಮೇಲೆ ಇಲ್ಲಿ ನೋಡಿ ಒಂದು ಈ ಥರ ಬಟರ್ಫ್ಲೈ ಥರ ಇಟ್ಟು ಮಿಡ್ಲಲ್ಲಿ ಈ ಥರ ಒಂದು ಅಟ್ರಾಕ್ಟಿವ್ ಕಾಣಲಿ ಅಂತ ಇದನ್ನು ಹೆಮ್ ಮಾಡಿದ್ದೀನಿ. ಸೊ ನೋಡಿ ಈ ಥರ ತುಂಬ ಚೆನ್ನಾಗಿದೆ, ತುಂಬ ಇಷ್ಟ ಕೂಡ. ಆಮೇಲೆ ಫ್ರಂಟಲ್ಲಿ ಈ ಥರ ಒಂದು ಪೈಪಿಂಗ್ ಇಟ್ಟಿದ್ದೀನಿ. ಫ್ರಂಟ್ ಪಾರ್ಟಿಗೆ ಈ ಥರ ಪೈಪಿಂಗ್ ಇಟ್ಟಿದ್ದೀನಿ. ನೋಡಿದ್ರಲ್ಲ ಸ್ನೇಹಿತರೆ, ನನ್ನ ಹತ್ರ ಇರುವಂತಹ ನಾನೇ ಸ್ಟಿಚ್ ಮಾಡಿರುವಂತಹ ನಂದು ಫೇವ್ರೇಟ್ ಆಗಿರುವಂತಹ ಡಿಸೈನನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೇನೆ. ಇದಕ್ಕಿಂತ ಮೊದಲು ನಾನೇ ಸ್ಟಿಚ್ ಮಾಡಿರುವಂತಹ ಕೆಲವೊಂದು ಡ್ರೆಸ್ ಕಲೆಕ್ಷನನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡಿದ್ದೇನೆ. ಯಾರಾದರೂ ಇನ್ನೂ ನೋಡಿಲ್ಲ ಅಂದರೆ ನಾನು ಐ ಬಟನಲ್ಲಿ ಹಾಕಿರ್ತೀನಿ. ಆಮೇಲೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೂಡ ಆ ಸ್ಟಿಚಿಂಗ್ ಪಾರ್ಟಿನ ವಿಡಿಯೋವನ್ನು ಶೇರ್ ಮಾಡಿರ್ತೀನಿ. ಯಾರಾದರೂ ನೋಡಿಲ್ಲ ಅಂದರೆ ಇಂಟ್ರೆಸ್ಟ್ ಇದ್ದರೆ ಹೋಗಿ ನೋಡ್ಬೋದು. ಅದರಲ್ಲೂ ಕೂಡ ವೆರೈಟಿ ಸ್ಲೀವ್ಸಿಗಾಗಲಿ ಬ್ಯಾಕ್ ಡಿಸೈನ್ ಆಗಲಿ ನಾನು ಶೇರ್ ಮಾಡಿದ್ದೀನಿ. ಸೊ ಇಂಟ್ರೆಸ್ಟ್ ಇದ್ದರೆ ಹೋಗಿ ನೋಡಿ. ಇದಿಷ್ಟೇ ಇವತ್ತಿನ ಈ ವಿಡಿಯೋ ಆಗಿರುತ್ತೆ.
ಮದುವೆ ಸೀಸನ್ ಬಂದಿರೋದ್ರಿಂದ ನಿಮಗೂ ಕೂಡ ಈ ಒಂದು ಬ್ಲೌಸ್ ಡಿಸೈನ್ನ ಮೇಲೆ ಕ್ಯೂರಿಯಾಸಿಟಿ ಇರುತ್ತೆ, ಇಂಟ್ರೆಸ್ಟ್ ಇರುತ್ತೆ. ನಮಗೂ ಹೊಸ ಹೊಸ ಡಿಸೈನನ್ನು ಸ್ಟಿಚ್ ಮಾಡಿಕೊಂಡು ಹಾಕ್ಕೋಬೇಕು ಅಂತ ತುಂಬ ಆಸೆ ಇರುತ್ತೆ, ಎಸ್ಪೆಷಲಿ ಹೆಣ್ಮಕ್ಳಿಗಷ್ಟೇ. ಈ ವಿಡಿಯೋ ನಿಮಗೂ ಕೂಡ ಯೂಸ್ಫುಲ್ ಆಯಿತು, ಇಂಟ್ರೆಸ್ಟ್ ಆಗಿತ್ತು ಅಂತ ಅಂದ್ಕೊಂಡಿದ್ದೀನಿ. ಇನ್ ಕೇಸ್ ನಿಮಗೆ ಇಂಟ್ರೆಸ್ಟ್ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಇನ್ನೊಂದು ಹೊಸ ವಿಡಿಯೋದಲ್ಲಿ ಹೊಸ ಕಂಟೆಂಟ್ ಮೂಲಕ ನಾನು ನಿಮಗೆ ಸಿಗ್ತೀನಿ. ಅಲ್ಲಿಯವರೆಗೂ bye, take care, love you all.